Welcome to M G C Rakesh YouTube channel. Hi, ನಮಸ್ಕಾರ, ಎಲ್ಲ ಹೇಗಿದ್ರಿ? ಇವತ್ತು ಕಾಣಿ ನಾವು ಮೈಸೂರು ಹತ್ರ ಹುಣಸೂರು ಹತ್ರ ಇತ್ತು. ಈಗ ಮೈಸೂರು ಡಿಸ್ಟಿಕ್ ಹುಣಸೂರು ತಾಲೂಕು. ಇಲ್ಲಿಂದ ಸೀದಾ ಈಗ ಪಕ್ಷಿ ರಾಜಪುರಕ್ಕೆ ಹೋಗಿತ್ತು. ಪಕ್ಷಿ ರಾಜಪುರದಲ್ಲಿ ಇದು ದೊಡ್ಡ ಕೂದಲು, ಉದ್ದುದ್ದ ಕೂದಲೆಲ್ಲ ಕಾಣಿ, ಗಡ್ಡೆಲ್ಲ ಬಿಟ್ಟಿರ್ ಕಾಣಿ, ಅದು ಹೇರ್ ಆಯಿಲ್ ಪ್ರಾಡಕ್ಟ್ ರೆಡಿ ಮಾಡ್ತಾರೆ ಅಂಬ್ರ. ಅಲ್ಲಿ ಕಾಮ್ ಹೋಗಿತ್ತು. ಈಗ ನಾವೀಗ ಮೈಸೂರಿಗೆ ಬಂದಿತ್ತಲ್ಲ, ಇಲ್ಲಿ ದಾರಿ ಮೇಲೆ ಬೋರ್ಡ್ ಇತ್ತು, ಪಕ್ಷಿ ರಾಜಪುರ ಅಂತ ಒಂದು ಬೋರ್ಡ್ ಇತ್ತು. ಕಾಮ ಅಂತ ಹೊರಟಿತ್ತು. ಈಗ ಕಾಣಿ ಇದೇ ಎಲ್ಲ ರೋಡ್. ಈಗ ಸೀದಾ ಇಲ್ಲಿಂದ ಹೊರಟಿತ್ತು. ಈಗ ನಾವೀಗ ಕಾಂಬ ಅಲ್ಲಿ ಒಳಗೆ ಹೋದ್ರ ಮೇಲೆ ಎಂತೆಲ್ಲ ಹತ್ತು ಹ್ಯಾಂಗೆಲ್ಲ ಇತ್ತು ಕಾಂಬ ಬನ್ನಿ ಹೋಯ್. ಮತ್ತೆ ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ಹಿಂಗೆ ಕಾಮ್ ಅಂತ ಹೊರಟದ್ದು ನಾವೀಗ ಅಷ್ಟೇ. ಕಾಣಿ ಇಲ್ಲ ಇದೇ ದಾರಿಂಗೆ ಹೋತಿತ್ತು ನಾವೀಗ. ಇಲ್ಲಿ ತೋರ್ತ್ಕೊಂಡು ಬೋರ್ಡಲ್ಲಿ ಇತ್ಕೊಂಡು ಇದೆಲ್ಲ ಅವ್ರದ್ದೇ ಪ್ರಾಡಕ್ಟ್ ಬಸ್ ಎಲ್ಲ ತುಂಬ ಜನ ರೆಡಿ ಮಾಡ್ತಾರೆ ನಮ್ದು ಇಲ್ಲಿ. ಅದಕ್ಕೆ ಕಾಮ್ ಅಂತ ಹೊರಟದಷ್ಟೇ ನಾವೀಗ. ಕಾಣಿ ಇದು ಮನೆ ಹತ್ರ ಬಂತು, ಅವ್ರ ಮನೆ ಹತ್ರ ಇತ್ತು ನಾವೀಗ. ಮನೆ ಎದುರು ನಿಂತಿತ್ತು ಈಗ ಕಾಣಿ, ಇಲ್ಲಿ ನಿಂತ್ಕೊಂಡಿತ್ತು ಈಗ. ನೀವು ಒಳಗೆ ಹೋಗಿ ಕಾಂಬ ಬನ್ನಿ, ಎಂತೆಲ್ಲ ಇತ್ತು, ಅವ್ರು ಹ್ಯಾಂಗೆ ರೆಡಿ ಮಾಡ್ತಾರೆ ಕಾಂಬ ಬನ್ನಿ ಹೋಪ ಹಂಗಾರೆ ಒಳಗಕ್ಕ. ಕಾಣಿ ಇದೆಲ್ಲ ಬೋರ್ಡ್ ಅವ್ರದ್ದು. ಕಾಣಿ ಇದೆಲ್ಲ ಬೋರ್ಡ್ ಅಂತ ನೀಲಾಂಬರಿಯ ನೀಲಾಂಬರಿ ಹರ್ಬಲ್ ಪ್ರಾಡಕ್ಟ್ ಅಂಬ್ರು ಕಾಣಿ. ಓ ಇಲ್ಲಿ ಕಾಣಿ ನಾವೀಗ ಪಕ್ಷಿರಾಜಪುರದಲ್ಲಿ ಇತ್ತು ಇಲ್ಲಿ. ಈಗ ಇದು ಹುಣಸೂರು ತಾಲೂಕು ಹತ್ರ ಬರುತ್ತಂತೆ ಇದೀಗ. ಡೈರೆಕ್ಟ್ ಅಲ್ಲಿಗೆ ಬಂದಿದ್ದು Adivasi herbal hair oil product ಬಗ್ಗೆ ಎಲ್ಲ ಕಾಂಬ ಬನ್ನಿ ಯಾಕ ಸ್ವಂತ ರೆಡಿ ಮಾಡೋದು ಅವ್ರೀಗ. ಇಲ್ಲಿ ತಾವು ಕಾಣ್ಬೋದು ಈಗ ಎಲ್ಲ ಇದೆ ಫುಲ್ ಇಷ್ಟು ಬಸ್ ಇರುತ್ತೆ ಕಾಣಿ. ಇದೆಲ್ಲ ಫೋನ್ ನಂಬರ್
ಫೋನ್ ಫೋನ್ ಹೊರಗಡೆ ತಗೋಬೋದು, ಕ್ಯಾಶ್ ಆನ್ ಡೆಲಿವರಿ ತಗೋಬೋದು.
ಕಾಣಿ. ಕ್ಯಾಶ್ ಆನ್ ಡೆಲಿವರಿ ಇತ್ತು ಮತ್ತು ಡೈರೆಕ್ಟ್ ಬಂದು ತಗೋಬೋದು ಕಾಣಿ. ಕಾಣಿ
ವಾರಕ್ಕೆ ಮೂರು ಸತಿ, ವಾರಕ್ಕೆ ಮೂರು ಸತಿ, ವಾರಕ್ಕೆ ಮೂರು ಸತಿ.
ಕಾಣಿ ಡೈರೆಕ್ಟ್ ಪ್ರಾಡಕ್ಟ್ ಡೈರೆಕ್ಟ್ ಪ್ರಾಡಕ್ಟ್ ಇದು ಆಯಿಲ್ ಇದೀಗ ಕಾಣಿ, ಒರಿಜಿನಲ್ ಆಯಿಲ್.
ಸರ್, ಈ ಥರ ಗಿಡಮೂಲಿಕೆ ಹಾಕ್ತೀವಿ ನೋಡಿ ನಾವು ಸರ್.
ಹಾಂ,
ಎಲ್ಲ ಗಿಡಮೂಲಿಕೆ ನೂರ ಎಂಟು ಜಾತಿದು ಗಿಡಮೂಲಿಕೆ ಹಾಕ್ತೀವಿ ನಾವು. ಈ ಥರ ಮಾಡಿ ಕಾಯಿಸ್ತೀವಿ ನಾವು.
ಮೊಬೈಲ್ ಟಿ ವಿಯಲ್ಲೆಲ್ಲ ಅದು ಒರಿಜಿನಲ್ ಡೂಪ್ಲಿಕೇಟ್, ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಸ್ವಲ್ಪ ಕೊಡಿ ನೀವು.
ಹಾಂ ಹಾಂ ಸರ್, ಇದೇನಂದ್ರೆ ಸರ್ ಒರಿಜಿನಲ್ಲು. ನೀವು ಇವಾಗ ಡೈರೆಕ್ಟ್ ಬಂದಿದ್ದೀರಾ ನಮ್ಮ ಊರಿಗೆ ಪಕ್ಷಿರಾಜಪುರ ಅಂತ, ಇಲ್ಲೇ ಡೈರೆಕ್ಟ್ ಬಂದಿದ್ದೀರಾ.
ಹ್ಞೂ
ಏನಂದ್ರೆ ನಾವು ಸ್ವಂತ ತಯಾರು ಮಾಡೋದು ಎಣ್ಣೆ ಇದು. ಯಾವ್ದನ್ನಾರು ಉದುರ್ತಾ ಇರುತ್ತೆ ಕೂದಲು, ಉದುರೋ ಕೂದಲು ಸ್ಟಾಪ್ ಆಗುತ್ತೆ, ಡ್ಯಾಂಡ್ರಫ್ ಕ್ಲೀನ್ ಆಗುತ್ತೆ, ಚೆನ್ನಾಗಿ ಕೂದಲು ಬೆಳೆಯುತ್ತೆ ಸರ್. ಲೇಡಿ ಜೆಂಟ್ಸ್ ಎಲ್ಲರೂ ಹಚ್ಬೋದು. ಇದು ಅಂದ್ರೆ ಅರ್ಧ ಲೀಟ್ರ್ ಬರುತ್ತೆ, ಮೂರು ತಿಂಗಳು
ದಟ್ಟವಾಗಿ ಆಗುತ್ತೆ ಸರ್, ದಟ್ಟವಾಗಿ ಆಗುತ್ತೆ.
ಹಾಂ, ಇದು ಕ್ವಾಲಿಟಿ ಒರಿಜಿನಲ್ ಹೇಗೆ ಗೊತ್ತಾಗೋದು ನಮಗೆ?
ಸರ್. ಇವಾಗ ನೀವು ನೋಡ್ತಾ ಇದ್ರಲ್ಲ ಸರ್, ನಾವು ಇಲ್ಲೇ ತಯಾರು ಮಾಡ್ತೀವಿ ಫುಲ್ಲು.
ಹ್ಞೂ
ಈ ತರ ಇವಾಗೆಲ್ಲ ಖಾಲಿ ಆಗಿದೆ ಇದು ಫುಲ್ಲು, ಇದು ಖಾಲಿ ಆಗಿದೆ.
ಹಾಂ
ನಾವು ಇವಾಗ ಇದ್ರಲ್ಲೇ ತಯಾರು ಮಾಡೋದು ಸ್ವಂತ.
ಹ್ಞೂ
ನಾವು ಬೇರೆ ಕಡೆ ಯಾವತ್ತೂ ಕೆಮಿಕಲ್ ಮೆಡಿಸಿನ್ ಹಾಕೊಂಡು ಮಾಡಲ್ಲ. ನಾವು ತೆಂಗಿನಕಾಯಿ ಎಣ್ಣೆಯಲ್ಲಿ ಸ್ವಂತವಾಗಿ ನಾವು ಗಿಡಮೂಲಿಕೆ ಹಾಕಿ, ನೂರ ಎಂಟು ಗಿಡಮೂಲಿಕೆ ಹಾಕಿ ನಾವು ಬೇಯಿಸೋದು. ಇದು ಫಸ್ಟ್ ನಾವು ಯೂಸ್ ಮಾಡ್ತೀವಿ. ಇದು ಚೆನ್ನಾಗಿದೆಯೋ ಇಲ್ಲೋ ಅಂದ್ಬಿಟ್ಟು ನಾವು ಟ್ರೈ ಮಾಡ್ತೀವಿ. ನಮ್ಗೆ ಏನಾರ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದ್ರೆ ಆಮೇಲೆ ನಾವು ಈ ಥರ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ.
ಇದಕ್ಕೆ ಎಲ್ಲ ಯೂಸ್ ಮಾಡ್ಬೋದಾ? ಏಜ್ ಏಜ್ ಡಿಫರೆನ್ಸ್ ಇದೆಯಾ?
ಎಲ್ಲರೂ ಯೂಸ್ ಮಾಡ್ಬೋದು ಸರ್.
ಸರ್ ಲೇಡಿ ಜೆಂಟ್ಸ್ ಎಲ್ಲಾರು ಹಚ್ಬೋದು. ನೋಡಿ ಸರ್, ನಿಮ್ಗೆ ಡೌಟ್ ಇದ್ರೆ ಇಲ್ಲಿ ನೋಡಿ, ಈ ತರದ್ದು ಎರಡು ಬಾಟ್ಲಿ ಹಚ್ಚಿ ಇದೇ ತರ ಕೂದಲು ಬೆಳೆಯುತ್ತೆ.
ಇದೇ ಇದೇ ಥರ ಬರ್ತದೆ ಸರ್. ನೋಡಿ
ಹ್ಞೂ
ಎರಡು ಬಾಟ್ಲಿ ಹಚ್ಚಿದ್ರೆ ಜೆಂಟ್ಸ್ಗೂ
ಸರ್, ಇದೇ ಥರ ಬರ್ತದೆ.
ಹ್ಞೂ
ಜೆಂಟ್ಸ್ಗೂ ಹಚ್ಚಿದ್ರು ಇದೇ ತರ ಕೂದಲು ಬೆಳೆಯುತ್ತೆ.
ಅವ್ರು ಲೇಡೀಸ್ ಜೆಂಟ್ಸ್ ಎಲ್ಲರೂ
ಹಾಂ, ಹಚ್ಬೋದಲ್ಲ?
ಹಚ್
ಸರ್
ಹಾಂ,
ಸಣ್ಣ
ಎಲ್ಲರೂ ಹಚ್ಬೋದು.
ಹಚ್ಬೋದು, ಏನಿಲ್ಲ, ಲೇಡಿ ಜೆಂಟ್ಸ್.
ಮಕ್ಕಳಿಂದ ಸಣ್ಣ ಮಕ್ಕಳಿಂದ ದೊಡ್ಡವರು
ಒಂದು ಒಂದು ಕೂದಲು
ಇದು ಆನ್ಲೈನ್ ಪ್ರೈಸ್ ಎಷ್ಟು ಆನ್ಲೈನ್ ಡೆಲಿವರಿ ಮಾಡಲಿಕ್ಕೆ?
ಸರ್ ಇದು ಏನಂದ್ರೆ ಸರ್, ಒಂದು ಬಾಟ್ಲಿಗೆ ಸಾವಿರದ ಐನೂರು ರೂಪಾಯಿ ಸರ್. ಮೂರು ತಿಂಗಳು ಬರುತ್ತೆ ಸರ್. ಮೂರು ತಿಂಗಳು ಹಚ್ಚಿದ್ರೆ ಮತ್ತೆ ಹಚ್ಚೋ ಅವಶ್ಯಕತೆ ಇಲ್ಲ.
ಹಾಂ,
ಐದು ದಿವಸ ಗ್ಯಾರಂಟಿ ಇರುತ್ತೆ. ಉದರ್ತಾ ಇದ್ರೆ ಕೂದಲು ಬರೀ ಐದು ದಿವಸ ಗ್ಯಾರಂಟಿ. ಐದು ದಿವಸದಲ್ಲಿ ಉದುರೋ ಕೂದಲೆಲ್ಲ ಸ್ಟಾಪ್ ಆಗುತ್ತೆ, ಡ್ಯಾಂಡ್ರಫ್ ಕ್ಲೀನ್ ಆಗುತ್ತೆ. ಮೂರು ತಿಂಗಳು ಹಚ್ಚಿದ್ರೆ ಮತ್ತೆ ತಗೊಳ್ಳೋ ಅವಶ್ಯಕತೆ ಇಲ್ಲ ಸರ್.
ಇದು ತಗೊಳ್ಳೋ ಪ್ಲೇಸ್ ಯಾವ್ದು ಇದೆ ನಿಮ್ದಿಗೆ?
ನಮ್ದು ಇದು first Pakshirajpura, Mysuru district, Hunsur taluk, first Pakshirajpura ನಮ್ದು. ಹಾ
ಹೌದಲ್ಲ?
ಯಾರಿಗಂದ್ರೆ ಬೇಕಂತ ಹೇಳಿದ್ರೆ ನಂಬರ್ ಇದೆಯಲ್ಲ, ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ, ಈ ನಂಬರ್. ಹಾಂ, ಓಕೆ.
ಹಾ
ಕಾಂಟ್ಯಾಕ್ಟ್ ಮಾಡ್ಮೇಲೆ ನಾವು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ತೀವಿ. ನಮ್ ನಾವು ಹೇಳ್ತೀವಿ ಅವ್ರಿಗೆ ವಾಟ್ಸಪ್ಗೆ ಅಡ್ರೆಸ್ ಕಳಿಸ್ಕೊಡಿ ಅಂತ. ಕಳಿಸ್ಕೊಟ್ರೆ ನಾವು ಹೋಮ್ ಡೆಲಿವರಿ ಮಾಡ್ಕೊಡ್ತೀವಿ. ಯಾರು ಬರೋರು ಇದ್ರೆ ಡೈರೆಕ್ಟ್ ಇಲ್ಲೇ ಬನ್ನಿ, ಡಿಸ್ಕೌಂಟ್ ಮಾಡ್ಕೊಡ್ತೀವಿ. ಇಲ್ಲಿ ಬನ್ನಿ.
ಪ್ರಾಡಕ್ಟ್ ಒರಿಜಿನಲ್ ಇದೆಯಲ್ಲ?
ಒರಿಜಿನಲ್
ಹಾಂ,
ಒರಿಜಿನಲ್ ಸರ್,
ಬಂದ್
ಮತ್ತೆ ಅಲ್ಲ, ಈ ರೋಡ್ ಸೈಡೆಲ್ಲ ತುಂಬ ಜನ ಮಾರ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ?
ಒರಿಜಿನಲ್ ಸಿಗುತ್ತೆ ಸರ್. ಹೌದು ಸರ್, ಹೌದು. ನಾವು ನಮ್ಗೆ ಆ್ಯಕ್ಚುಲಿ ನಮ್ಮ ಐನೂರು ಮನೆ ಇದೆ ಸರ್.
ಹಾಂ
ಐನೂರು ಕ್ಯಾಂಪು ಒಂದೇ, ನಾವು ನಾವು ಒಂದೇ ಮಾಡೋದು. ನಾವು ಇಲ್ಲೇ ಮಾಡ್ತೀವಿ ಎಲ್ಲ.
ಹ್ಞೂ
ಐನೂರು ಇದು ಗ್ರೂಪ್ ಐತೆ, ಅದನ್ನ ಒಟ್ಟಿಗೆ ಮಾಡ್ತೀವಿ ಸರ್.
ಏನಾರೇ ಡೌಟ್ ಇದ್ರೆ ಡೈರೆಕ್ಟ್ ಆಗಿ ಮನೆಗೆ ಬರ್ಬೋದು. ಮನೆಗೆ ಬಂದ್ಬಿಟ್ಟು ನೋಡ್ಬಿಟ್ಟು ಯಾವ
ಅಲ್ಲ, ಯಾಕೆ ಗೊತ್ತಾ, ನಾವಲ್ಲಿ ಕುಂದಾಪುರದಲ್ಲಿ ಇಲ್ಲಿ ಬಂದಿದ್ದೀವಲ್ಲ, ಅದಕ್ಕೋಸ್ಕರ ಕೇಳಿದೆ ಅಷ್ಟೇ.
ಹಾ ಸರಿ
ಹೌದು ಸರ್.
ಒಳ್ಳೆ ಸರ್.
ಸರಿ.
ಹಾಂ ಸರಿ, ಹಾಂ ಸರಿ ಸರಿ.
ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಪರಿಚಯ ಆಗಿದ್ರೆ ನಮ್ಗೆ ಒಳ್ಳೇದು.
ಅದಕ್ಕೆ ಇವಾಗ ನೀವು ಹೆಂಗ್ ಬಂದಿದ್ದೀರಾ,
ಯಾಕಂದ್ರೆ ಕೆಲವರು ಕರ್ನಾಟಕದಲ್ಲಿ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ ಬನ್ನಿ ಅದೇ.
ವಿಡಿಯೋ ನೋಡೋರ್ನು ಹಿಂಗೆ ಬಂದ್ಬಿಟ್ಟು ಇಲ್ಲಿಂದ ವಿಚಾರಿಸ್ಕೊಂಡು.
ಹಾಂ, ಅವರು ತಯಾರು ಮಾಡೋದು ಈ ಗಿಡಮೂಲಿಕೆಯಿಂದಲೇ ಅವರು ಈಗ ಇದನ್ನ ತಯಾರು ಮಾಡೋದು. ತಾವು ನೋಡ್ಬೋದು ಈಗ ಇದು ಇಲ್ಲಿ ನೋಡಿ, ಇವರೇ ಗಿಡಮೂಲಿಕೆ. ಇದು ಯಾವುದು ಡೂಪ್ಲಿಕೇಟ್ ಐಟಮ್ಸ್ ಅಲ್ಲ, ಎಲ್ಲ ಒರಿಜಿನಲ್ ಈ ಗಿಡಮೂಲಿಕೆಯಿಂದ ಅವರು ರೆಡಿ ಮಾಡ್ತಾ ಇರೋದು. ತಾವೀಗ ನೋಡ್ಬೋದು ಈಗ ಇಲ್ಲಿ ನೋಡಿ, ಇವರು ತಗೊಳ್ತಿದ್ರು ಈಗ ಇದೇ ಒರಿಜಿನಲ್ ಬಾಟ್ಲಿ ತಗೊಳ್ತಿದ್ರು ನೋಡಿ. ಇಲ್ಲಿಗೆ ನೋಡ್ಬೋದು ತಾವು, ಎರಡು ಬಾಟ್ಲಿ ತಗೊಳ್ತಿದ್ರು. ಇದರಿಂದ ಯೂಸ್ ಮಾಡಾದ್ಮೇಲೆ ಹಾಂ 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 ಅವ್ರು ಯೂ ಹಾಂ ಈಗ ಅವ್ರು ಯೂಸ್ ಮಾಡಿದ ಮೇಲೆ ನಿಮಗೆ ಹೇಳ್ತಾರೆ ಹೇಗೆ ಆಗುತ್ತೆ ಅಂತ.
ಇದು ಆರು ತಿಂಗಳು ಹಚ್ಬೋದು ಸರ್. ಆರು ತಿಂಗಳು ತಗೊಂಡ್ರೆ, ಆರು ತಿಂಗಳು ಹಚ್ಕೊಬಿಟ್ರೆ ಇನ್ನು ಅವಶ್ಯಕತೆ ಇರಲ್ಲ, ಹಚ್ಚೋಕೆ ಅವಶ್ಯಕತೆ ಇರಲ್ಲ.
ಹಾಂ, ನೋಡ್ಬೋದು ತಾವು.
ಹೌದು ಸರ್.